ಎಲ್ಲರಿಗೂ ನಮಸ್ಕಾರ. Creative Kannadathi simple rangoli YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಹಿಂದಿನ ಎಪಿಸೋಡ್ನಲ್ಲಿ ನಾನು ಹೇಗೆ ಅಲಮೇಲಮ್ಮನವರು ಎಲ್ಲಿ ನೆಲೆಸ್ತಾರೆ, ಅವರು ಹೇಗೆ ಈ ಥರ ಶಾಪವನ್ನು ಕೊಡೋದಕ್ಕೆ ಏನು ಕಾರಣ ಆಯಿತು ಅಂತ ಅನ್ನೋದ್ರ ಬಗ್ಗೆ ಎಲ್ಲಿ ನೆಲೆಸ್ತಾರೆ ಅಂತ ಹೇಳಿ ತಿಳ್ಕೊಂಡಿದ್ವಿ. ಈಗ ಮುಂದಿನ ಕಥೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಹಿಂದೆ ಅವರು ಕಾವೇರಿ ನದಿಯಾಚೆ ಇರುವ ಮಾಲಂಗಿ ಎಂಬ ಗ್ರಾಮದಲ್ಲಿ ಹೋಗಿ ನೆಲೆಸಿರ್ತಾರೆ. ಹೀಗಿರುವಾಗ ಶ್ರೀರಂಗಪಟ್ಟಣ ಮೈಸೂರು ಅರಸರ ಮನೆತನಕ್ಕೆ ಸೇರಿದ ಕಾರಣದಿಂದ ರಾಜ ಒಡೆಯರು ತಮ್ಮ ಕೈವಶಪಡಿಸ್ಕೊಂಡ್ರು. ಶ್ರೀರಂಗಪಟ್ಟಣದ ಶ್ರೀರಂಗನಾಥ ದೇವಾಲಯದಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ ದೇವಿ ಶ್ರೀರಂಗನಾಯಕಮ್ಮನವರಿಗೆ ವಿಶೇಷ ಪೂಜೆ ನಡೆಯುತ್ತದೆ. ಅಂತಹ ಸಂದರ್ಭಗಳಲ್ಲಿ ಅಲಮೇಲಮ್ಮ ತನ್ನ ಆಭರಣಗಳನ್ನೆಲ್ಲ ದೇವರಿಗೆ ಅಲಂಕರಿಸಿ ಪೂಜೆ ಮುಗಿದ ಮೇಲೆ ಹಿಂದಕ್ಕೆ ಪಡೆಯುತ್ತಿದ್ದರು. ಆಕೆಯು ಮಾಲಂಗಿಗೆ ಬಂದು ನೆಲೆಸಿದ ಮೇಲೆ ದೇವಾಲಯದ ಅಧಿಕಾರಿಗಳು ಆ ಆಭರಣಗಳ ವಿಚಾರವನ್ನು ರಾಜ ಒಡೆಯರಿಗೆ ತಿಳಿಸಿದ ಕಾರಣ ರಾಜ ಒಡೆಯರು ಎಂದಿನಂತೆ ದೇವಿಯ ಅಲಂಕಾರಕ್ಕೆ ಆಭರಣಗಳನ್ನು ಕಳುಹಿಸಿಕೊಡಬೇಕೆಂದು ಹೇಳಿಕಳಿಸ್ತಾರೆ. ಆದರೆ ಅಲಮೇಲಮ್ಮ ಅದಕ್ಕೆ ಒಪ್ಪಲಿಲ್ಲ. ಕೊನೆಗೆ ರಾಜ ಒಡೆಯರು ಆಭರಣಗಳನ್ನು ಕೊಡದೇ ಹೋದಲ್ಲಿ ನಾವು ಅದನ್ನು ಬಲವಂತವಾಗಿ ಕಸಿದುಕೊಳ್ಳಬೇಕಾಗುತ್ತದೆ ಅಂತ ಹೇಳಿ ಮತ್ತೆ ತಿಳಿಸ್ಬಿಡ್ತಾರೆ. ಆಗ ಅಲಮೇಲಮ್ಮನವರಿಗೆ ತುಂಬ ಸಂಕಟವಾಗುತ್ತೆ. ಶ್ರೀರಂಗಪಟ್ಟಣಕ್ಕೆ ಮೂಗುತಿಯೊಂದನ್ನು ಕಳಿಸಿ ಮಿಕ್ಕ ಒಡವೆಗಳನ್ನೆಲ್ಲ ಮಡಿನಲ್ಲಿ ಕಟ್ಟಿಕೊಂಡು ಅವರು ಮಾಲಂಗಿ ಮಡುವಿನಲ್ಲಿ ಬಿದ್ದೋಗ್ತಾರೆ, ಅಂದರೆ ಬೀಳ್ತಾರೆ. ಬೀಳುವಾಗ ಮೇಲಿನಂತೆ ಶಾಪಗಳನ್ನು ಹಾಕ್ತಾರೆ. ಆದರೆ ಈ ವಿಚಾರವನ್ನು ಕೇಳಿದ ರಾಜ ಒಡೆಯರು ವ್ಯಥೆಪಟ್ಟು, ದೇವರ ಕಾರ್ಯಕ್ಕಾಗಿ ನಾನು ಒಡವೆಗಳನ್ನು ಹೇಳಿ ಕಳುಹಿಸಿದರೆ ಹೀಗೆ ಮಾಡಬಹುದೇ ಅಂತ ಯೋಚಿತರಾಗ್ತಾರೆ. ಕೊನೆಗೆ ಅಲಮೇಲಮ್ಮನವರ ಪ್ರತಿಮೆಯೊಂದನ್ನು ಮಾಡಿಸಿ ಅದಕ್ಕೆ ವಿಶಿಷ್ಟವಾದ ಒಡವೆಗಳಿಂದ ಅಲಂಕರಿಸಿ ಅರಮನೆಯಲ್ಲಿ ನಿತ್ಯ ಪೂಜೆ ನಡೆಯುವಂತೆ ಆಜ್ಞಾಪನೆ ಮಾಡ್ತಾರೆ. ಅಂದು ಅವರು ಮಾಡಿದ ವ್ಯವಸ್ಥೆ ಇಂದಿಗೂ ಅನುಷ್ಠಾನವಾಗಿ ಮುಂದುವರಿಯುತ್ತಿದೆ. ಪ್ರತಿ ನವರಾತ್ರಿಯ ಕಾಲದಲ್ಲಿ ಮೈಸೂರು ಅರಮನೆಯಲ್ಲಿ ಅಲಮೇಲು ದೇವಿಗೆ ವಿಶೇಷ ಪೂಜೆ ನಡೆಯುತ್ತೆ.
ಇದು ನನಗೆ ತಿಳಿದಂಥ ಮಾಹಿತಿ.
ಇದನ್ನು ನೀವು ಕೂಡ ಬಲ್ಲ ಮೂಲಗಳಿಂದ ತಿಳಿಯಬಹುದು.
ನಿಮಗೆ ಈ ರೀತಿಯಾಗಿ ಕಾದಂಬರಿ ರೂಪದಲ್ಲಿ ಅಥವಾ ಕಥಾ ರೂಪದಲ್ಲಿ ಹೆಚ್ಚಿನ ವಿಡಿಯೋಗಳು, ಮಾಹಿತಿಗಳು ಈ ರೀತಿ ಬೇಕಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ.
Thank you.
ಧನ್ಯವಾದಗಳು.